Vijayapura ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಉತ್ನಾಳ ಎಲ್ಟಿ ರಾಮನಗರದಲ್ಲಿ ಶ್ರೀ ಸಂತ ಸೇವಾಲಾಲರ ಎರಡ್ನೂರ ಎಂಬತ್ತೇಳನೇ ಜಯಂತ್ಯೋತ್ಸವದ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಕಾರ್ಯಕ್ರಮದ ಉದ್ದೇಶಿಸಿ ಸೋಮನಗೌಡ ಪಾಟೀಲ್ ಸಾಸನೂರು, ಮಾಜಿ ಶಾಸಕರು ದೇವರಹಿಪ್ಪರಗಿ ವಿಧಾನಸಭಾ ಕ್ಷೇತ್ರ, ಪ್ರಭುಗೌಡ ಲಿಂಗದಳ್ಳಿ ಕಾಂಗ್ರೆಸ್ ಮುಖಂಡರು ದೇವರಹಿಪ್ಪರಗಿ ವಿಧಾನಸಭಾ ಕ್ಷೇತ್ರ, ರೇವಣಸಿದ್ದ ಮಣ್ಣೂರ್ ಬಿಜೆಪಿ ಯುವ ಮುಖಂಡರು ಮಾತನಾಡಿದರು. ಈ ಸಂದರ್ಭದಲ್ಲಿ ಅವ್ವಣ್ಣ ಗ್ವಾತಿಗಿ ಬಿಜೆಪಿ ಮಂಡಲ ಅಧ್ಯಕ್ಷರು, ಸಿದ್ದರಾಮಯ್ಯ ಮಠ, ಮೋಹನ್ ಪವರ್ ಗ್ರಾಮ ಪಂಚಾಯತ್ ಸದಸ್ಯರು, ಯಶವಂತ್ ಸುಬ್ಬು ಪವರ್, ಗುಲಾಬ್ ಶೇವ ರಾಠೋಡ್, ಬಾಬು ರಾಠೋಡ್, ಗುಲಾಬ್ ಶಂಕರ್ ಪವರ್, ಮೋತಿಲಾಲ್ ಹನುಮಂತ ರಾಠೋಡ್, ಇನ್ನು ಅನೇಕ ಸಮಾಜದ ಮುಖಂಡರು, ಯುವಕರು, ಮಿತ್ರರು, ತಾಯಂದರು ಭಾಗವಹಿಸಿದ್ದರು. Bureau report Ravi Kolakar, Basavana Bagewadi.
ಮತ್ತು ಎರಡುನೂರ ಎಂಬತ್ತೇಳನೇ ಸಂತ ಸೇವಾಲಾಲ್ ಜಯಂತಿ ಉತ್ಸವ ಸಲುವಾಗಿ ಉತ್ನಾಳ ತಂಡಕ್ಕೆ ಆಗಮಿಸಿದ್ವಿ. ಭಾಳ ವಿಜೃಂಭಣೆಯಿಂದ ಒಂದು ಆ ಒಂದು ಸೇವಾಲಾಲ್ ಒಂದು ಜಯಂತಿ ಒಂದು ಆಚರಣೆ ಮಾಡಿದ್ದಾರೆ. ಅದರಲ್ಲಿ ಪಾಲ್ಗೊಂಡು ಭಾಳ ಸಂತೋಷ ಆಯಿತು. ಯಾಕಂದ್ರೆ ಅವರು ಸಂತ ಸೇವಾಲಾಲ್ ಹೆಂಗಿದ್ರು ಅಂತಂದ್ರೆ ಅವರು ಸಮಾಜ ಸುಧಾಕರ ಸುಧಾರಕ ಸುಧಾರಕರಾಗಿದ್ದರು. ಮತ್ತು ಅವ್ರು ಒಂದೇ ಸಮಾಜ ಸೀಮಿತ ಆಗಿದ್ದಿಲ್ಲ, ಇಡೀ ನಾಡಿನ ಎಲ್ಲ ಸಮಾಜ ಕೂಡ ಅವ್ರು ಮಾರ್ಗದರ್ಶನ ಮಾಡಿದಂಥ ಸಂತ ಸೇವಾಲಾಲರು. ಅವರ ಆಶೀರ್ವಾದ ಎಲ್ಲರ ಮೇಲೆ ಇರಲಿ ಅಂತ ಹೇಳಿ.
ಎರಡುನೂರ ಎಂಬತ್ತೇಳನೆಯ ಜಯಂತಿಯ ಶುಭಾಶಯಗಳನ್ನು ತಿಳಿಸುವುದರ ಜೊತೆಗೆ ಇವತ್ತು ದೇವರಹಿಪ್ಪರಗಿ ವಿಧಾನಸಭಾ ಕ್ಷೇತ್ರದ ಉತ್ನಾಳ್ ತಾಂಡದಲ್ಲಿ ಇವತ್ತು ಮೂರು ತಾಂಡದ ನಮ್ಮ ಬಂಜಾರ ಬಂಧುಗಳು ಸೇರಿಕೊಂಡು ಸನ್ಮಾನ್ಯ ನಮ್ಮ ಜನಪ್ರಿಯ ನಾಯಕರಾಗಿರ್ತಕ್ಕಂಥ ಸೋಮನಗೌಡ ಪಾಟೀಲ್ ಸಾಸೂರ್ ಸಾಹೇಬರ ಒಂದು ನೇತೃತ್ವದಲ್ಲಿ ಇವತ್ತು ಈ ಒಂದು ಜಯಂತಿಯನ್ನು ಉದ್ಘಾಟನೆ ಮಾಡೋದ್ರ ಮುಖಾಂತರ ಅತ್ಯಂತ ವಿಜೃಂಭಣೆಯಿಂದ ಇವತ್ತು ಹಿರಿಯರು, ತಾಯಂದಿರರು, ತಾಂಡೆಯ ನಾಯಕರು, ಕಾರ್ಬಾರಿಗಳು, ನನ್ನ ಎಲ್ಲ ಸ್ನೇಹಿತ ಮಿತ್ರರು, ಮುದ್ದು ಮಕ್ಕಳು ಕೂಡ ಅತ್ಯಂತ ವಿಜೃಂಭಣೆಯಿಂದ ಇವತ್ತು ಗ್ರಾಮದ ತಾಂಡ್ಯದ ಮುಖಾಂತರ ಮೆರವಣಿಗೆಯ ಜೊತೆಗೆ ಇವತ್ತು ಏನು ಸೇವಾಲಾಲ್ ಸರ್ಕಲ್ವರೆಗೆ ಆಗಮಿಸಿ ಇವತ್ತು ಏನು ಜಯಂತಿಯಲ್ಲಿ ಒಂದು ನಮಗೂ ಕೂಡ ಪಾಲ್ಗೊಳ್ಳಿಕ್ಕೆ ಅವಕಾಶವನ್ನು ಕೊಟ್ಟಿದ್ರು. ಇವತ್ತು ನಮ್ಮ ನಾಯಕರ ನೇತೃತ್ವದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಈ ಜಯಂತಿಯನ್ನು ಆಚರಣೆ ಮಾಡಿದ್ದೇವೆ. ಸಮಸ್ತ ನಾಡಿನ ಜನತೆಗೆ ಮತ್ತು ನಮ್ಮ ದೇವರಹಿಪ್ಪರಗಿ ವಿಧಾನಸಭಾ ಕ್ಷೇತ್ರದ ಸರ್ವ ಬಂಜಾರ ಬಂಧುಗಳಿಗೆ ಮತ್ತೊಮ್ಮೆ ನಾನು ಸಂತ ಸೇವಾಲಾಲರ ಜಯಂತಿಯ ಶುಭಾಶಯಗಳನ್ನು ಈ ಮೂಲಕ ತಿಳಿಸ್ತಾ ಇದ್ದೇನೆ. ಧನ್ಯವಾದ.